ನನಗೆ ನೌಕರಿ ಸಿಕ್ಕಿದ ಕ್ಷಣ, ನನ್ನ ಹೆಂಡತಿ ನನ್ನ ಬೈದಾಗ, ಪ್ರೀತಿ, ಪಿ ಎಚ್ ಡಿ ಗೈಡ್ ಆಯ್ಕೆ, ಈಗಿರೋ ನನ್ನ ವೃತ್ತಿ, ಓದು ಬರಹ, ಆತ್ಮತೃಪ್ತಿ, ಕೆಟ್ಟವನಲ್ಲಪ್ಪ ಅಂತ ನೆನೆಸ್ಕೊಂಡ್ರೆ ಸಾಕು. ಇಂಡೈರೆಕ್ಟಾಗಿ ಹೇಳೋದು, ನಂದೇ ನಡಿಬೇಕು ಅಂತೇನಿಲ್ಲ, ಬೇರೆಯವ್ರಿಗೂ ಕೂಡ ಅವ್ರದ್ದೇ ಆದಂಥ ಇಂಪಾರ್ಟೆನ್ಸ್ ಇದೆ ಅನ್ನೋದು, ಆ ಸ್ಪೇಸ್ ಕೊಡಬೇಕು ಅನ್ನೋದು ನನ್ನ ಪಾಠ ಕಲ್ತದ್ದು. ನಮ್ಮೂರಿಗೆ ಪ್ರೀತಿ, ನಾನು ಮಾಡದೇ ಇರೋ ಅಂಥ, ನಾನು ಅಂದ್ಕೊಳೋ ಅಂಥ, ನಾನು ಮಾಡದೇ ಇರೋ ಅಂಥ ತಪ್ಪಿಗೆ ದೂಷಣೆಗೊಳಗಾದಾಗ ನಾನು ಕುಗ್ಗೋಗ್ತೀನಿ. ಸರ್ವೈವಲ್ಗೋಸ್ಕರ ಸುಳ್ಳು ಹೇಳ್ತೀನಿ. ಯಾರಿಗೂ ಕೆಟ್ಟದ್ದು ಬಯಸಲ್ವಲ್ಲ ಅನ್ನೋದೇ ನನಗೆ ಹೆಮ್ಮೆ. ಅಗತ್ಯಗಳಿಗೋಸ್ಕರ ಬೇಕು. ನನ್ನ ಮಕ್ಕಳು, ನಮ್ಮಪ್ಪ, ಮಾತೃಚೋದ್. ಗುರಿ ಅಂದರೆ ನಿರಂತರವಾಗಿರಬೇಕು, ಪೂರ್ಣ ಆ ತಕ್ಷಣ ಸಿಗಬಾರ್ದು. ನಾನು ಓದಿದ್ದ ನಮ್ಮ hostel room, N K ಹನುಮಂತಯ್ಯನವರ ಚಿತ್ರದ ಬೆನ್ನು, ಆತಂಕ ಪಡ್ತೀನಿ. ಸುತ್ತಮುತ್ತ ಇರೋ ಎಲ್ರಿಗೂ ಕೂಡ ಯಾವುದೋ ಒಂದು ಅಂಶದಿಂದ ಸಂತೋಷವಾಗಿರೋದು, ವಾಚಾಳಿಯಾಗಿ ಸದಾ ಕೆಟಾಯಿಸ್ತಾ ಇರೋದು, ಕರ್ತವ್ಯದಲ್ಲಿ ಬರೋ ಅಂಥ ಒತ್ತಡಗಳು, ಸನ್ಯಾಸಿ, ನೆಮ್ಮದಿಯುತವಾದ ಬದುಕು ಕೊಡುವಂಥ.